ಇಲ್ಲ, ಈಗ ಆಲ್ರೆಡಿ ಆಗಿದೆ. ಈಗ ಸರ್ಕಾರ ಅವರು ಎಲ್ಲ ಬೇಡಿಕೆಗಳಿಗೆ ಸ್ಪಂದಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ. ಕೇಂದ್ರ, ರಾಜ್ಯ ಎರಡೂ ಕೂಡಿ ಈ ಸಮಸ್ಯೆಗಳನ್ನು ಪರಿಹಾರ ಕಂಡುಕೊಳ್ಬೇಕು. ಯಾಕಂದರೆ ರಾಜ್ಯದ ವಿಷಯ ಅಷ್ಟೇ ಅಲ್ಲ, ಇದು ದೇಶದ ಇಲಾಖೆ ಕೂಡ ಹೌದು. ಯಾಕಂದರೆ ಆ ಎಲ್ಲ ವಿಚಾರಗಳನ್ನು ನಾವು ಸಾಧ್ಯ ಆದಷ್ಟು ಸಾಮರಸ್ಯದಿಂದ ಕಾರ್ಖಾನೆ ಮಾಲೀಕರಿಗೂ ಒಳ್ಳೆಯದಾಗ್ತಕ್ಕಂಥ ವಿಚಾರ ಇಟ್ಕೊಂಡು ಕಾರ್ಖಾನೆಯವ್ರ ಕಡೆಯಿಂದ ಹೆಚ್ಚಿಗೆ ರೈತರಿಗೆ ಲಾಭ ಮಾಡಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಬಿಜಾಪುರ, ಗುಲ್ಬರ್ಗ ಮತ್ತು ಬುಗಿಲೇಳು.
ನೋಡ್ರಿ, ಅವು ಸ್ಟ್ರೈಕ್ ಅಲ್ಲವು. ಈಗ ಇಲ್ಲಿ ಪ್ರತಿಭಟನೆ ಆಗಿರೋದ್ರಿಂದ ಅಲ್ಲಿ ಶಕ್ತಿ ಬಂದಿತ್ತು ಅವರಿಗೆ. ಇಲ್ಲಿದೇ ಶಕ್ತಿ ಅದು. ಇವ್ರ ಮಾರ್ಗದರ್ಶನ ಅವ್ರಿಗೆ ಮಾಡ್ತಾರೆ. ರಾಜ್ಯದಲ್ಲಿ ಈಗ ಎಲ್ಲರೂ ಸೇರ್ಕೊಂಡು ಒಂದು ನಿರ್ಣಯಕ್ಕೆ ಬಂದ ಮೇಲೆ ಅಲ್ಲಿ ಕೂಡ ಇಲ್ಲಿ ರೈತರೇ, ಇಲ್ಲಿ ರೈತರೇ ಅಲ್ಲಿ ಇರ್ತಾರೆ.
ಸರ್, ಈಗ ರಿಕವರಿ ಅಂತ ನೀವು ಹೇಳ್ತಾ ಇದ್ದೀರಾ, ರಿಕವರಿ ಮಾಡೋದೇ ಫ್ಯಾಕ್ಟ್ರಿ ಅವರು.
ನೋಡ್ರಿ, ರಿಕವರಿಸಮ್ ಹಿಡಿಬೇಕಷ್ಟೇ. ಅವರು ಏನಾದರೂ ರಿಕವರಿಯಲ್ಲಿ ಅವ್ಯವಹಾರ ಮಾಡಿ ಹುಡುಕ್ಬೇಕಾಗಿದೆ, ಅದನ್ನು ಕೂಡ ಪ್ರಯತ್ನ ಮಾಡ್ತೀವಿ.
ಸರ್, ಲ್ಯಾಬ್ಗಳನ್ನು ಅಲ್ಲೇ ಇಟ್ಟರೆ ನಡೆಯುತ್ತಲ್ವಾ?
ಲ್ಯಾಬ್ಗಳನ್ನು ಬರಂಗಿಲ್ಲ, ಅದಕ್ಕೆ ನೋಡ್ಬೇಕೀಗ ಅದನ್ನು ಹೇಗೆ ಅನಾಲಿಸಿಸ್ ಮಾಡ್ಬೇಕು ಸೈಂಟಿಸ್ಟ್ಗಳು ಕೇಳಿ. ಅದು ಪ್ರತಿನಿತ್ಯ ಮಾಡ್ಬೇಕಲ್ಲ, ಒಂದೇ ದಿವ್ಸ ಮಾಡೋಕೆ ಬರೋದಿಲ್ಲ.